Sulagna savadhana. ಹೇಳ್ರಿ, ವಸಂತಮ್ಮ ನನಗೆ ಬೈದ್ರೆ ನಿಮಗ್ಯಾಕೆ ಸಿಟ್ಟು ಬಂತು ಅಂತ ಭುವನ್ ಮತ್ತೊಂದು ಸಲ ಕೇಳಿದ. ಗೌತಮಿ ಒಮ್ಮೆ ಬೆಚ್ಚಿದಳು. ನಂತರ ಏನೋ ಯೋಚಿಸಿ, ಅದು ಅದು ಹಾಂ ಅವತ್ತು ನೀವು ಕಲ್ಯಾಣ ಮಂಟಪದಲ್ಲಿ ಎಲ್ಲರೂ ನನಗೆ ಅವಮಾನ ಮಾಡ್ತಾಯಿದ್ರು ಅಂತ ನಿಮಗೆ ಇಷ್ಟ ಇಲ್ದಿದ್ರು ನನಗೆ ತಾಳಿ ಕಟ್ಟಿ ಕರ್ಕೊಂಡು ಬರಲಿಲ್ವಾ? ಅವತ್ತು ನನ್ನ ಮರ್ಯಾದೆ ಹೋಗ್ತಿದ್ದಾಗ ನಿಮಗೆ ಸಿಟ್ಟು ಬಂದ ಹಾಗೆ ಇವತ್ತು ನನಗೆ ಬಂತಪ್ಪ. ನಿಮಗೆ ನನ್ನ ಬಗ್ಗೆ ಕನ್ಸರ್ನ್ ಇರಬಹುದು, ನನಗೆ ಇರಬಾರ್ದಾ? ಮೋಸ ಕಣ್ರಿ ಇದು. I want equality ಅಂತ ಹೇಳಿ ದಡ ದಡ ಅಂತ ಮೆಟ್ಟಿಲು ಹತ್ತಿಕೊಂಡು ಹೊರಟೇ ಹೋದಳು. ಭುವನ್ ಬೆಪ್ಪನ ಥರ ನೋಡುತ್ತಿದ್ದವನು, ತತ್ತೆರಿಕೆ, ಇವತ್ತು ಹೊದ್ದಿಕೆ ದಿಂಬು ತೆಗೆದುಕೊಳ್ಳೋದು ಮರ್ತೇ ಹೋಯ್ತಲ್ಲಪ್ಪ. ಹೇಗಿದ್ರೂ ಬ್ಯಾಚುಲರ್ ಲೈಫ್ ಅಂತ ಎಕ್ಸ್ಟ್ರಾ ದಿಂಬು ಬೇರೆ ತೆಗೆದು ಇಟ್ಕೊಂಡಿಲ್ಲ. ಯಾರಿಗೆ ಗೊತ್ತಿತ್ತು ಈ ಮೇಡಮ್ ಬಿರುಗಾಳಿ ಥರ ಇರೋ ನನ್ನ ಲೈಫಲ್ಲಿ ತಂಗಾಳಿ ಥರ ಬರ್ತಾರೆ ಅಂತ ಎಂದುಕೊಳ್ಳುತ್ತಾ ಮೇಲೆ ನೋಡುತ್ತಿದ್ದ. ಈಗಲೇ ಹೋಗಿ ತೆಗೆದುಕೊಂಡು ಬಿಟ್ಟರೆ ಹೇಗೆ ಅಂತ ಒಂದು ಸಲ ಅನ್ನಿಸಿತು. ನಂತರ ಬೇಡಪ್ಪ ಬೇಡ, ಈಗ ಆ ಮೇಡಮ್ ಡ್ರೆಸ್ ಚೇಂಜ್ ಮಾಡ್ತಾ ಇರ್ತಾರೆ, ಈ ಟೈಮಲ್ಲಿ ನಾನು ಹೋಗಿ ಬಾಗಿಲು ತಟ್ಟಿದರೆ ಆ ಯೆಲ್ಲೋ ಬೆಲ್ಟ್ ಮೇಡಮ್ ಅದನ್ನು ಮತ್ತೇನೋ ತಿಳಿದು ಗೂಸ ಕೊಟ್ಬಿಟ್ರೆ, ಅದ್ರ ಬದಲು ದಿಂಬು ಹೊದ್ದಿಕೆ ಇಲ್ಲದೆ ಮಲಗುವುದೇ ಒಳ್ಳೆಯದು ಎಂದುಕೊಂಡ. ಸ್ವಲ್ಪ ಹೊತ್ತಿನ ನಂತರ ಬಾಗಿಲು ಲಾಕ್ ಮಾಡಿ ಮೇಲೆ ಹತ್ತಿ ಹೋದವನಿಗೆ ಸುಖ ನಿದ್ರೆಯಲ್ಲಿರುವ ಗೌತಮಿ ಕಂಡಳು. ಅದನ್ನು ನೋಡಿ ಭುವನ್ಗೆ ಕೋಪ ಕಿತ್ಕೊಂಡು ಬಂತು. ಆಹಹಹ, ಮಲಗಿರೋದು ನೋಡು, ಈ ಮನೆಯಲ್ಲಿ ಇನ್ನೂ ಒಂದು ಜೀವ ಇದೆ, ಅದು ಚಳಿಯಲ್ಲಿ ಒದ್ದಾಡಿಕೊಂಡು ಮಲಗುತ್ತೆ ಅಂತ ಗೊತ್ತೇ ಇಲ್ಲ ಪಾಪ. ಮತ್ತೊಬ್ಬರ ಕಷ್ಟಕ್ಕೆ ಆಗಬೇಕು ಅಂತ ಇವರಪ್ಪ ಕಲ್ಸಿಲ್ವೇನೋ, ಎಲ್ಲ ನನ್ನ ಕರ್ಮ ಎಂದುಕೊಳ್ಳುತ್ತಾ ಮಾಮೂಲಿನ ಹಾಗೆ ಸೋಫಾ ಮೇಲೆ ಮಲಗಿದ. ಸುಸ್ತಾಗಿದ್ದುದರಿಂದ ಮಲಗಿದ ಕೂಡಲೇ ನಿದ್ದೆ ಬಂತು. ಮಾರನೇ ದಿನ ಭುವನ್ ಎದ್ದಾಗ ಗೌತಮಿ ಇನ್ನೂ ಎದ್ದಿರಲಿಲ್ಲ. ಗಂಡನ ಮನೆಯಲ್ಲಿ ಬೇಗ ಏಳಬೇಕು ಅನ್ನುವ ನಿಯಮ ಒಂದೇ ದಿನಕ್ಕೆ ನಿಂತು ಹೋಯ್ತಾ ಅಂತ ಭುವನ್ಗೆ ನಗು ಬಂತು. ಅವನು ನಕ್ಕು ತನ್ನ ಪಾಡಿಗೆ ಜಿಮ್ಗೆ ಹೋದ. ಆದರೆ ಅವನು ಎಂಟೂವರೆಗೆ ವರ್ಕೌಟ್ ಮುಗಿಸಿ ಬಂದಾಗ ಗೌತಮಿ ಅವನಿಗೆ ಆರೆಂಜ್ ಜ್ಯೂಸ್ ತಂದುಕೊಟ್ಟಳು. ಭುವನ್ ಆಶ್ಚರ್ಯದಿಂದ, ಓ ಏನ್ರಿ, ನನ್ನ ಡೈಲಿ ರೋಟೀನ್ ಎಲ್ಲ ತಿಳ್ಕೊಂಡಿರೋ ಹಾಗಿದೆ ಎಂದ ಜ್ಯೂಸ್ ಪಡೆಯುತ್ತಾ. ಎಸ್, ಆದರೆ ನಾನು ಸ್ವಲ್ಪ ಚೇಂಜ್ ಮಾಡಿದ್ದೀನಿ ಎಂದಳು ಗೌತಮಿ. ಭುವನ್ ಜ್ಯೂಸ್ ಕುಡಿಯಲು ಹೊರಟಿದ್ದವನು ಹೆದರಿ, ಏನು ಬದಲಾವಣೆ ಅಂತ ಹೇಳ್ಬಿಟ್ಟು ಮಾಡ್ರಿ, ಚೇಂಜ್ ಇರಲಿ ಅಂತ ಜ್ಯೂಸಿಗೆ ಸಕ್ಕರೆ ಬದಲು ಮೆಣಸಿನ ಪುಡಿ ಹಾಕಿಲ್ಲ ತಾನೇ ಎಂದ.
ತೋ, ನೀವ್ಯಾಕೆ ನಾನು ಏನು ಹೇಳಿದ್ರೂ ರಾಂಗ್ ಆಗಿಯೇ ತಿಳ್ಕೊತೀರಾ? ನಾನು ಹೇಳಿದ್ದು ಬ್ರೇಕ್ಫಾಸ್ಟ್ ಬಗ್ಗೆ ಎಂದಳು ಗೌತಮಿ. ಬ್ರೇಕ್ಫಾಸ್ಟಾ? ಸಾರಿ ಗೌತಮಿ ಅವರೇ, ನನಗೆ ವೆರೈಟಿ ಫುಡ್ಸ್ ಎಲ್ಲ ಮಾಡಲು ಬರೋದಿಲ್ಲ. ಬರೋದೊಂದೇ ಉಪ್ಪಿಟ್ಟು, ಈಸಿ ಆ್ಯಂಡ್ ಹೆಲ್ದಿ. ಅದನ್ನು ನನ್ನ ಕೈಲಿ ಬದಲಾಯಿಸಲು ಆಗೋಲ್ಲ ಎಂದ ಅಸಹಾಯಕತೆಯಿಂದ. ಗೌತಮಿ ದೊಡ್ಡದಾಗಿ ಕಣ್ಣು ಬಿಡುತ್ತಾ, Uppittu is healthy but not tasty. ನನ್ನ ಕೈಲಿ ದಿನ ಅದನ್ನೇ ತಿನ್ನೋಕ್ಕಾಗಲ್ಲ. ನಿಮಗೆ ಗೊತ್ತಾ, ಮದುವೆ ಮುಂಚೆ ನಾನು ನೋಡೋದಕ್ಕೆ ಅಂತ ಗಂಡಿನ ಕಡೆಯವರು ಬರ್ತಾ ಇದ್ರಲ್ಲ, ಆಗ ಅಮ್ಮ ಉಪ್ಪಿಟ್ಟು ಕೇಸರಿಬಾತ್ ಮಾಡ್ತಾಯಿದ್ರು. ನಾನಂತೂ ಒಂದು ದಿನನೂ ಆ ಉಪ್ಪಿಟ್ಟನ್ನ ಟೇಸ್ಟ್ ಮಾಡಿಲ್ಲ. ಬರೀ ಬಂದವರಿಗೆ ತಿನ್ನಲು ಕೊಟ್ಟು ಮಜಾ ತಗೊಳ್ತಾ ಇದ್ವಿ ಅಂತ ನಕ್ಕಳು. ಹುಡುಗಿ ಮನೆಯವರು ಹುಡುಗನ ಮನೆಗೆ ಬರಬೇಕು ಅಂತ ಶಾಸ್ತ್ರ ಇದ್ದಿದ್ರೆ ನಾನು ನಿಮಗೆ ಖಂಡಿತ ಉಪ್ಪಿಟ್ಟು ತಿನ್ನಿಸ್ತಾ ಇದ್ದೆ ಅಂತ ಭುವನ್ ಗೊಣಗಿಕೊಂಡ. ಏನದು ಗುಸುಗುಸು ಕೇಳಿದಳು. ಛೇ, ಏನಿಲ್ಲಪ್ಪ, ಅದು ನನಗೆ ಬೇರೆ ತಿಂಡಿ ಬರೋಲ್ವಲ್ಲ, ಏನು ಮಾಡೋದು ಅಂತ ಯೋಚಿಸ್ತಾ ಇದ್ದೆ ಎಂದ. ನಂಗೆ ಬರುತ್ತಲ್ಲ, ಇನ್ನು ಮುಂದೆ ಟಿಫನ್ ಡ್ಯೂಟಿ ನಂದು, ಸರಿನಾ? ಇವತ್ತು ಅವಲಕ್ಕಿ ಬಿಸಿಬೇಳೆಬಾತ್ ಮಾಡಿದ್ದೀನಿ, ಸ್ನಾನ ಮಾಡ್ಕೊಂಡು ಬನ್ನಿ ಎಂದಳು. ಏನು ಬಿಸಿಬೇಳೆಬಾತಾ ಅಂತ ಭುವನ್ ಕಣ್ಣು ಮೂಗು ಎಲ್ಲ ಅರಳಿಸಿದ. ಹೌದು, ಆದರೆ ಸ್ನಾನ ಮಾಡಿದರೆ ಮಾತ್ರ ಕೊಡೋದು ಅಂತ ಅವನನ್ನು ದಬ್ಬಿದಳು. ಭುವನ್ ಬೆವರು ಒರೆಸಿಕೊಳ್ಳುತ್ತಾ, ನೀನಿರುವ ಒಂದು ವರ್ಷದಲ್ಲಿ ಈ ಥರ ರುಚಿ ರುಚಿಯಾಗಿ ತಿಂಡಿ ಅಡುಗೆ ಮಾಡಿ ಬಡಿಸಿದ್ರೆ ನನಗೆ ಅದೇ ಅಭ್ಯಾಸ ಆಗಿಬಿಡುತ್ತದೆ ಕಣೇ ಹುಡುಗಿ. ಆಮೇಲೆ ನೀನು ಹೋದ ನಂತರ ಈ ಹೃದಯಕ್ಕೆ ಸಮಾಧಾನ ಹೇಳುವುದು ತುಂಬ ಕಷ್ಟ. ಇದನ್ನು ನಿನಗೆ ಹೇಗೆ ಹೇಳುವುದೇ ಹುಡುಗಿ ಎಂದುಕೊಳ್ಳುತ್ತಾ ಮೇಲೆ ಹತ್ತಿ ಹೋದ. ನಂತರ ಭುವನ್ ಗೌತಮಿ ಇಬ್ಬರು ಒಟ್ಟಿಗೆ ಟಿಫನ್ ಮುಗಿಸಿದರು. ನಂತರ ಭುವನ್ ಹೊರಟಾಗ ಗೌತಮಿ ಒಂದು ಹಾಟ್ ಬಾಕ್ಸ್ ತಂದು ಅವನ ಕೈಗೆ ಕೊಟ್ಟಳು. ಏನ್ರಿ ಇದು ಕೇಳಿದ. ಇದಾ ಲಂಚ್ ನಿಮಗೆ ಎಂದಳು ನಗುತ್ತಾ. ಲೇಟಾಗಿದ್ರೂ ಎಲ್ಲ ಪ್ರಿಪೇರ್ ಮಾಡಿಬಿಟ್ಟಿದ್ದೀರಾ, ಪರವಾಗಿಲ್ಲ ಕಣ್ರಿ ಎಂದ ಭುವನ್ ಖುಷಿಯಿಂದ. ನಿಜ ಹೇಳಬೇಕೆಂದರೆ ಅನಾಥನಾಗಿ ಬೆಳೆದ ಅವನಿಗೆ ತನಗಾಗಿ ಯಾರಾದರೂ ಬುತ್ತಿ ಕಟ್ಟಿಕೊಡಲಿ ಎಂಬಾಸೆ ಮೊದಲಿನಿಂದಲೂ ಇತ್ತು. ಬೇರೆಯವರು ಮನೆಯಿಂದ ತಂದ ಡಬ್ಬಿಯಿಂದ ತಿನ್ನುತ್ತಿದ್ದಾಗ ಭುವನ್ ಬಹಳ ಒಂಟಿತನ ಅನುಭವಿಸುತ್ತಿದ್ದ. ಹಾಗಾಗಿ ಇವತ್ತು ಲಂಚ್ ಬಾಕ್ಸನ್ನು ನೋಡಿ ಅವನಿಗೆ ನಾನು ಒಂಟಿಯಲ್ಲ, ನನಗೂ ಒಬ್ಬರಿದ್ದಾರೆ ಅನ್ನುವ ಫೀಲ್ ಬಂತು. Thanks ಕಣ್ರಿ ಎಂದ ಲಂಚ್ ಬಾಕ್ಸನ್ನು ತನ್ನ ಬ್ಯಾಗ್ ಒಳಗೆ ಸೇರಿಸುತ್ತಾ. ಮಧ್ಯಾಹ್ನ ಟೈಮಿಗೆ ಸರಿಯಾಗಿ ಊಟ ಮಾಡಿ ಜೋಪಾನವಾಗಿ ಹೋಗ್ಬನ್ನಿ ಎಂದಳು ಗೌತಮಿ.
ಯಾಕೋ ಭುವನ್ಗೆ ಕಣ್ಣೀರು ತಡೆಯಲಾಗಲಿಲ್ಲ. ಪ್ರತಿದಿನ ಅವನು ಆಫೀಸಿಗೆ ಹೊರಟಾಗ ಖಾಲಿ ಗೋಡೆಗಳು, ನಿಶ್ಶಬ್ದವಾದ ಬಾಗಿಲು ಅವನಿಗೆ ಟಾಟಾ ಹೇಳುತ್ತಿದ್ದವು. ಆದರೆ ಇವತ್ತು ತನಗಾಗಿ ಕೇರ್ ಮಾಡುವ ಒಂದು ಜೀವ ತನ್ನನ್ನು ಕಳಿಸಿಕೊಡುತ್ತಿದೆ ಅಂತ ಭುವನ್ಗೆ ತುಂಬ ಖುಷಿಯಾಯಿತು. ಆದರೂ ತೋರಿಸಿಕೊಳ್ಳದೆ, ನೀವು ಮುಂದಿನ ವರ್ಷ ಡಿವೋರ್ಸ್ ತಗೊಂಡು ನಿಮ್ಮಪ್ಪನ ಮನೆಗೆ ಹೋದಾಗ ನಿಮ್ಮನ್ನು ಸುಮ್ಮನೆ ಬಿಡ್ತೀನಿ ಅಂತ ತಿಳ್ಕೊಬೇಡಿ. ಊಟ ತಿಂಡಿಗೆ ಮತ್ತು ಬಾಕ್ಸ್ ಎಲ್ಲಿ ಅಂತ ಅಲ್ಲಿಗೆ ಬಂದುಬಿಡ್ತೀನಿ. ಯಾಕಂದರೆ ನೀವೇ ಮಾಡಿಸ್ತಾ ಇರೋ ಅಭ್ಯಾಸ ಇದು ಎಂದು ಹೇಳುತ್ತಾ ತನ್ನ ಕಣ್ಣೀರು ಗೌತಮಿಗೆ ಕಾಣದಂತೆ ಮುಖ ತಿರುಗಿಸಿಕೊಂಡು ಹೊರಟು ಬಿಟ್ಟ. ಗೌತಮಿ ಸ್ಟನ್ನಾಗಿ ನಿಂತಿದ್ದಳು. ಇದೆಲ್ಲ ಮಾಡಿ ನಾನು ತಪ್ಪೇನಾದರೂ ಮಾಡ್ತಾ ಇದ್ದೀನಾ ಅಂತ ಗೌತಮಿ ತನಗೆ ತಾನೇ ಕೇಳಿಕೊಂಡಳು. ಉತ್ತರ ಅವಳಿಗೂ ಸಿಗಲಿಲ್ಲ. ಕತೆ ಮುಂದುವರಿಯುತ್ತದೆ.